ಕಿರಿಯ ವಯಸ್ಸಿನ ಕ್ರಿಯಾಶೀಲ ನೂತನ ಸಂಸದರಿಗೆ ಸನ್ಮಾನ. ಹುಲಸೂರು ಪಟ್ಟಣದ ಗುರು ಬಸವೇಶ್ವರ ಸಂಸ್ಥಾನ ಮಠದಲ್ಲಿ ಬುಧವಾರ ರಾತ್ರಿ ಲೋಕಸಭೆ ಚುನಾವಣೆಯಲ್ಲಿ ನೂತನವಾಗಿ ಆಯ್ಕೆಯಾದ ಬೀದರ್ ಸಂಸದ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಮಠದ ಪೀಠಾಧಿಪತಿ ಶ್ರೀ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಅವರು ಸನ್ಮಾನಿಸಿ ಗೌರವಿಸಿದರು. ಸಂಸದರು ಆದ ಶ್ರೀ ಸಾಗರ್ ಖಂಡ್ರೆ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಮತದಾರರು ನನ್ನನ್ನು ನಂಬಿ ಲೋಕಸಭೆಗೆ ಪ್ರಚಂಡ ಬಹುಮತದಿಂದ ಹೆಚ್ಚಿನ ಮತಗಳು ನೀಡುವುದರ ಮೂಲಕ ಆಯ್ಕೆ ಮಾಡಿದ್ದಕ್ಕೆ ಅಭಿನಂದನೆಗಳು ಸಲ್ಲಿಸುತ್ತೇನೆ ಎಂದರು. ನಿರಂತರವಾಗಿ ನಿಮ್ಮ ಸೇವೆಯಲ್ಲಿ ಇರುತ್ತೇನೆ. ಮತದಾರರು ಯಾವುದೇ ಕೆಲಸ ಇದ್ದರೂ ನೇರವಾಗಿ ನನಗೆ ಸಂಪರ್ಕಿಸಿ ನನ್ನಿಂದ ಸಹಾಯ ಸಹಕಾರ ಪಡೆಯಬೇಕು ಎಂದರು. ಗುರು ಬಸವೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಮಾತನಾಡಿ, ನಮ್ಮ ಜಿಲ್ಲೆಯ ಜನರು ಕಿರಿಯ ವಯಸ್ಸಿನ ಕ್ರಿಯಾಶೀಲ ಸಂಸದರನ್ನು ಆಯ್ಕೆ ಮಾಡಿದ್ದಾರೆ. ಅವರು ಯಾವಾಗಲೂ ಚುರುಕಾಗಿ ಕೆಲಸ ಮಾಡುತ್ತಾರೆ. ಮತದಾರರು ಬರುವ ದಿನಗಳಲ್ಲಿ ಅವರಿಂದ ಕೆಲಸ ತೆಗೆದುಕೊಳ್ಳಬೇಕು ಎಂದರು. ಸನ್ಮಾನ ಕಾರ್ಯಕ್ರಮದಲ್ಲಿ ಹನುಮಂತರಾವ್ ಚೌಹಾಣ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಓಂಕಾರ ಪಟ್ನೆ, ಗ್ರಾಮ ಪಂಚಾಯತ್ ಸದಸ್ಯರಾದ ವಿವೇಕಾನಂದ ಚಳಕಾಪುರೆ, ಮನ್ಸೂರ್ ದಾವಲಜಿ, ಪ್ರಮುಖರಾದ ಪ್ರವೀಣ ಕಾಡಾದಿ, ನಾಗೇಶ್ ನೀಲಂಗೆ, ತ್ರಿಂಬಕರಾವ ಜೀವಾಯಿ, ರಮೇಶ ಭೋಪಳೆ, ಏಜಾಜ ಜಹಾಂಗೀರ, ಅಬ್ರಹರ ಸೌದಾಗರ್, ಲೋಕೇಶ ದಬಾಲೆ, ಸಂಗಮೇಶ ಕುಡಂಬ್ಲೆ, ಗಣೇಶ ನೀಲಂಗೆ, ಅಬ್ದುಲ್ ಹಮೀದ್ ಸೇರಿದಂತೆ ಅನೇಕರು.
ಅವರ ಆಶೀರ್ವಾದದಿಂದ, ಮಠದ ಆಶೀರ್ವಾದ ಆಶೀರ್ವಾದದಿಂದ, ಎಲ್ಲ ದೇವರ ಆಶೀರ್ವಾದದಿಂದ ಮತ್ತು ನನ್ನ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ. ಮುಂಬರುವ ದಿನಗಳಲ್ಲಿ ನೂರಕ್ಕೂ ನಾನು ನಿಮ್ಮ ಜೊತೆ ಇರ್ತೀನಿ. ನಿಮ್ದು ಯಾವುದೇ ಸಮಸ್ಯೆ ಇರ್ಬೋದು, ಕೆಲಸ ಇರ್ಬೋದು, ಯಾವಾಗಲೂ ನಾನು ಭೇಟಿ ಮಾಡ್ಬೋದು, ಫೋನ್ ಮುಖಾಂತರ ಕರೆ ಮಾಡ್ಬೋದು. ಒಬ್ಬ ಜನಪ್ರತಿನಿಧಿಯ ಜವಾಬ್ದಾರಿ ಏನಿದೆ ಪ್ರಾಮಾಣಿಕವಾಗಿ ನಾನು ನಿಭಾಯಿಸ್ತೀನಿ. ಕೈಲಾದಷ್ಟು ನಾನು ಆ, ಪ್ರಯತ್ನ ಮಾಡಿ ನಾನು ನಿಮ್ಮ ಕೆಲಸ ಮಾಡಿಸ್ಕೊಡ್ತೀನಿ. ನೂರಕ್ಕೂ ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಕೈ ಯಾವತ್ತೂ ಬಿಡಲ್ಲ ಅಂತಂಬೋದು ನಾನು ನಿಮಗೆ ಭರವಸೆ ಕೊಡ್ತಾ ಇದ್ದೀವಿ. ಯಾವ ರೀತಿ ನೀವು ನಮಗೆ ಭರ ನಮ್ಮ ಮೇಲೆ ಭರವಸೆ ಮತ್ತು ನಮಗೆ ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ನಮಗೆ ಎಷ್ಟು ಹೈ ಲೀಡ್ ನೀವು ನಮಗೆ ಗೆದ್ದು ತಂದಿದ್ದೀರಾ, ತಕ್ಕಂತೆ ನಾವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತೀವಿ. ನಿಮ್ಮ ಅಪೇಕ್ಷೆ ತಕ್ಕಂತೆ, ನಿರೀಕ್ಷೆ ತಕ್ಕಂತೆ ನಾವು ಕೆಲಸ ಮಾಡ್ತೀವಿ ಅಂತಂಬುದು ನಾನು ನಿಮಗೆ ವಿಶ್ವಾಸ ಭರವಸೆ ಕೊಟ್ಟು ಮತ್ತೊಂದ್ಸಲ ಎಲ್ಲರಿಗೂ ನನ್ನ ಲೇಟ್ ಆಗಿದೆ, ಹತ್ತು ಗಂಟೆ ಆಗಿದೆ, ಮಳೆ ಬರ್ತಾ ಇದೆ, ಆದ್ರೂ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಉಪಸ್ಥಿತಿದ್ದೀರಿ. ಮತ್ತೆ ಅಪ್ಪರು ಕೂಡ ಬಹುಶಃ ಗುಲ್ಬರ್ಗ ಅಲ್ಲಿಂದ ಬಂದು ಬರ್ಲಕ್ಕ ಅವರು ಸಮಯ ಕೊಟ್ಟಿದ್ದಾರೆ, ಅದಕ್ಕೆ ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.